ಅಣ್ಣ ಅದೇರೇನು ರೀ ಅಂಗಡ್ಯಾಗ ರೀ?
ಸುಟ್ಟಿ ಐತ್ರಿ ಇವತ್ತು.
ನಾ ಬಂದಿದ್ದಲ್ಲಕ್ರಿ ಇಲ್ಲಿ.
ಸುಟ್ಟಿ ಐತ್ರಿ.
ಇವು ಅದ್ರ ಶುಕ್ರ ರವಿವಾರ ಸುಟ್ಟಿ ಇರ್ತದೇನು ರೀ ಅಣ್ಣ?
ಹಾಂ, ಸುಟ್ಟಿ ಐತ್ರಿ.
ಇನ್ನು ನಾಳೆ ಇರ್ತೀರಣ್ಣ?
ನಾಳೆ ಹಿಡ್ದಾನೆ ಯಾರು ಬೇಕು ನಿಮ್ಗೆ ರೀ?
ಸ್ಪ್ಲೆಂಡರ್ ಗಾಡಿ ಒಂದು ರೆಡಿ ಮಾಡೋದಿತ್ತಣ್ಣ.
ನಾಳೆ ಬರ್ರಿ, ನಾಳೆ ನಾಳೆ ಹಿಡ್ದಾನೆ ರೀ.
ಎಷ್ಟು ಗಂಟೆ ಬರಲ್ಲ ರೀ?
ಒಂಬತ್ತು ಗಂಟೆಗೆ ಬರ್ರಿ.
ಮುಂಜಾನೆ ರೀ?
ಹಾಂ.
ಜರ ಅರ್ಜೆಂಟ್ ಇದೆ ಅಣ್ಣ, ಅರ್ಜೆಂಟ್ ಮಾಡಿಕೊಡ್ತೀರಣ್ಣ ಜರ ಟೈಮ್ ಇದ್ದು.
ಹ್ಞೂ, ಮಾಡ್ಕೊಡ್ ಮಾಡ್ಕೊಡು ಮಾಡ್ಕೊಡು ಲಗುಟ್ ಬರ್ರಿ.
ಎಷ್ಟು ಗಂಟೆ ಬರಲ್ಲ ರೀ?
ಎಂಟು ಗಂಟೆಗೆ ಬರ್ರಿ ನೀವು.
ಎಷ್ಟು ಎಂಟು ಎಂಟು ಗಂಟೆಗೆ ರೀ?
ಹ್ಞೂ, ಎಂಟು ಗಂಟೆಗೆ ಬರ್ರಿ.
ಎಲ್ಲಿ ಬರ್ಬೇಕಣ್ಣ ರೀ ಅಂಕ್ಲಿ ಕೊಡ್ದಾಗ ರೀ?
ಫಿಶ್ ಮಾರ್ಕೆಟ್ ಕಡೆ ರೀ.
Fridge fridge market.
Fish fish
Fish market ರೀ.
ಹಾಂ.
ಈ ಕಡೆ ಇದು ಬಿ ಕೆ ಕಾಲೇಜ್ ರೋಡ್ ರೀ.
ಹ್ಞೂ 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 ಹಾಂ, B K college fish market.
ಅಲ್ಲಿ ಅಂಬೇಡ್ಕರ್ ನಗರ ಐತೆ ಅಲ್ಲೇನು ರೀ?
ಹಾಂ, ಅಲ್ಲೇ ರೀ. ಯಾವ ರೀ?
ಮುಗುಳಿ ಅಣ್ಣ.
ಹಾಂ ಹಾಂ.
ಅದ ಮೊನ್ನೆ ನಮ್ಮ ದೋ ದೋಸ್ತನ ಒಂದು ಭಾರಿ ಮಾಡಿ ಕಳ್ಸೀರಿ.
ಹ್ಞೂ
ಅದ ಬರೋದೈತೆ ರೀ.
ಹ್ಞೂ, ಬರ್ರಿ ಬರ್ರಿ, ನಾಳೆ ಬರ್ರಿ ನಾಳೆ. ಈಗ ಚುಟ್ಟಿ ಐತ್ರಿ.
ಎರಡು ಒಂದು ಒಂದು
ನಾ ಚಿಕ್ಕುರ್ದಾಗ ಇಲ್ಲ ರೀ ಈಗ.
ಹಾಂ ರೀ.
ಚಿಕ್ಕುರ್ದಾಗ ಇಲ್ಲ ರೀ.
ಹಾಂ.
ನಾಳೆ ಬರ್ತಾನೆ ರೀ. ಇವತ್ತು ನಾನು ರಾತ್ರಿ ಬಡವ ಐತ್ರಿ, ನಾಳೆ ಚಾಲು ಇರ್ತಾನೆ ರೀ.
ಹಾಂ ರೀ.
ಹ್ಞೂ.
ಸ್ಪ್ಲೆಂಡರ್ ಒಂದು ಐತ್ರಿ ಅಣ್ಣ, ಡಿಸ್ಕವರ್ ಒಂದು ಐತ್ರಿ.
ಹ್ಞೂ, ತೊಗೊಂಡ್ ಬರ್ರಿ, ತೊಗೊಂಡ್ ಬರ್ರಿ.
ಇಬ್ರು ನಡೆ ಅಣ್ಣ.
ಅದು
ಗಾಲಿಗೆ ಗಾಲಿ ಆಟ ಮಾಡೋದೈತ್ರಿ. ಗಾಲಿ ಆಟ ಉಚ್ಕೋತ ಉಚ್ಕೊಂತಂದ್ರೆ ನಡಿತೈತೇನು ರೀ?
ಏ, ಹಂಗೆ ಬರ್ಬೇಡಿ, ಗಾಡಿ ತೊಗೊಂಡು ಗಾಡಿ ತೊಗೊಂಡ್ ಬರ್ರಿ.
ಅಂದ್ರೆ ನನ್ನ ಸ್ಪ್ಲೆಂಡರ್ ಒಂದು ಐತ್ರಿ, ನನ್ನ ದೋಸ್ತ ಗಾಲಿ ಆಟ ಬಿಚ್ಚಿ ಕೊಡ್ತಾನು ಮಾಡ್ಕೊಂಬ ಅನ್ನೋದಿದ್ರಿ.
ಇದು ಹಂಗೆ ಮಾಡಿರಿ.
ಹಾಂ ರೀ.
ಇಸ್ಕೊಂಡ್ ಬರ್ರಿ.
ಗಾಲಿ ಮ್ಯಾಗುಲಾಡ್ ತಂದ್ರೆ ನಡಿತೈತ್ರಿ?
ಹಾಂ, ನಡಿ ನಡೀದಿಲ್ಲ.
ಅದು ಎಷ್ಟು ಆಗ್ಬೋದಣ್ಣ?
ಅದು ಟೂ ವೀಲರ್ದ ಯಾವ ಕಲರ್ ಬೇಕು ರೀ ನಿಮ್ಗೆ?
ನನ್ನ ಸಿಲ್ವರ್ ಗಾಡಿ ಐತ್ರಿ ಅಣ್ಣ.
ಹಾಂ, ಕೆಂಪು ಹಚ್ಚೋದು ರೀ?
ಸಿಲ್ವರ್ ಸಿಲ್ವರ್ ಹಚ್ಚೋಣ್ರಲ್ಲ.
ಸಿಲ್ವರ್ ವೈಟ್ ಬರ್ತಿದ್ರಿ, ವೈಟ್.
ವೈಟ್ ರೀ?
ಹ್ಞೂ.
ನನ್ನ ದೋಸ್ತ ಇತರ ಕಲರ್ ಬೇಕಾಗಿತ್ತು, ಸಿಲ್ವರ್ದಾಗ ಬೇಕಾಗಿತ್ತು ಅವಂಗೂ.
ಆ ಸಿಲ್ವರ್ ವೈಟೇ ಬರ್ತಿದ್ರಿ, ಒಂದೇ ಕಲರ್ ಯಾವ್ದು ಒರಿಜಿನಲ್ ವೈಟೇ ಬರ್ತಿದ್ರಿ ಸಿಲ್ವರ.
ಅದೇ ನನ್ನ ದೋಸ್ತ ನನಗೆ ಒರಿಜಿನಲ್ ಇರ್ತೈತೆ ಅದು ನಿಮ್ಮ ಕಡೆ ಮಾಲ್ ರೀ.
ಅದ ರೀ, ನಾ ಏನು ಹೇಳಾಕತ್ತಿದ್ರಿ, ಸಿಲ್ವರ್ ಕಲರ್ ಹೇಳಾಕತ್ತಿದ್ದು ನಿಮ್ಗೆ.
ಹಾಂ ರೀ.
ರಾತ್ರಿ ಶೇ ಮಿಂಚಿದಾಗ ವೈಟ್ ಆಗ್ತಿದ್ದ, ನಿಮ್ಗೆ ತೋರಿಸ್ತೇನೆ ಬರ್ರಿ ನೀವು.
ಹಾಂ. ಏ ಅಮೌಂಟ್ ಎಷ್ಟು ಆಗ್ಬೋದಣ್ಣ?
ಅದು ಟೂ ವೀಲರ್ ಅಡಿಶೆ ರೂಪಾಯಿ ಆಗ್ತದೆ ರೀ.
ಅಡಿಶ್ ಅಣ್ಣ?
ಹಾಂ, ಅಡಿಶೆ.
ಏ ನೋಡಿ ಕಡಿಮೆ ಮಾಡಿರಿ, ಒಂದು ತೀನ್ಶೆ ಮಟ ಮಾಡಿರಣ್ಣ.
ಯಾನ್ ತಿನ್ಸಟ ಮಾಡಿರಿ.
ಕಡಿಮೆ ಮಾಡ್ರಲ್ಲ, ಭಾಳ ಹೇಳಿದ್ರಿ ನೀವು.
ಒಂದು ಗಾಡಿಗೆ ಮೂರು ಅಡಿಶೆ ರೂಪಾಯಿ ಆಗ್ತದೆ ರೀ ಟೂ ವೀಲರ್ ಗಾಡಿಗೆ ರೀ.
ಹಾಂ ಅಣ್ಣ, ಅಡಿಶೆ ಭಾಳ ಆತೈತೆ ರೀ, ತೀನ್ಶೆ ಮಾಡಿರಿ.
ಯಾನ್ ತಿನ್ಸಿ ಮಾಡೋದು ರೀ?
ಭಾಳ ಅಡಿಶೆ ಭಾಳ ಹೇಳಿದ್ರಿ ಅಣ್ಣ ನೀವು, ತೀನ್ಶೆ ಮಾಡ್ರಲ್ಲ.
ತಿನ್ಸಿ ಒಂದು ಗಾಡಿ ತಿನ್ಸಿ ಮೂರು ನೂರು ರೂಪಾಯಿ ಕಣೋ.
ಹಾಂ. ಮತ್ತು ಇಟ್ಟು ಅಡಿಶೆ ಭಾಳ ಆತ್ಲಕ್ರಿ ಅಣ್ಣ, ಹೆಂಗೆ ಏನು ಹೇಳದ್ರಿ?
ಎಷ್ಟು ಗಾಡಿ ಹೇಳಾಕತ್ತಿದ್ ನೀ?
ಒಂದು ಸ್ಪ್ಲೆಂಡರ್ ಗಾಡಿ ಐತ್ರಿ.
ಹಾಂ ಹಾಂ
ಒಂದು ಎರಡು ಎರಡು ಗಾಲಿ ಅದಾವೆ ರೀ, ಟೈರ್ ಖುಲ್ಲ ಉಚ್ಕೊಂಡ್ ರೀ.
ಹಾಂ, ಒಂದು ಗಾಡಿಗೆ ಒಂದು ಎರಡು ಗಾಡಿಗೆ ಅಡಿಶೆ ರೂಪಾಯಿ ಆಗ್ತೈತೆ ರೀ ನಿಮ್ಗೆ ಊರಿಗೆ.
ಅಣ್ಣ ಅಣ್ಣ ಭಾಳ.
ಅಣ್ಣ, ನಾ ಏನು ಹೇಳಕ್ಕೆ ನಾ ನಾ ಏನು ಹೇಳಾಕತ್ತಿದ್ದೆ, ಡೂಪ್ಲಿಕೇಟ್ ಬೇಕೇನು ಶಂಬರ್ ರೂಪಾಯ್ಗೆ ಮಾರಿ ಕೊಡ್ತಾನೆ ರೀ.
ಹಾಂ ಹೇಳ್ರಿ. ಅಣ್ಣ ನೀವು ಅಡಿಶೆ ಭಾಳ ಹೇಳಿದ್ರಿ, ತೀನ್ಶೆ ಮಾಡ್ರಲ್ಲ.
ಯಾನ್ ತಿನ್ಸಿ ತಿನ್ಸಿ ಯಾಕೆ ಹೇಳಾಕತ್ತಿದ್ ನೀ? ಒಂದು ಒಂದು ಗಾಡಿಗೆ ಅಡಿಶೆ ರೂಪಾಯಿ ಆಗ್ತಿದೆ.
ಒಂದು ನಂದು ಡಿಸ್ಕವರಿ ಗಾಡಿದ ಅಡಿಶೆ ಆತ್ರಿ.
ಹಾಂ.
ಗಾಲಿದ ತುಟ್ಟಿ ಹೇಳಿದ್ರ ನಾನು.
ಅದು ತುಟ್ಟಿ ಐತ್ರಿ ಹಿಡಿಂಬ.
ಗಾಲಿದ ಅಟ್ಟ ಫೈನಲ್ ಹೇಳಿ.
ಫೈನಲ್ ಎರಡು ನೂರು ತನಕ ಮಾಡ್ಕೊಡ್ತೇನೆ ನೋಡಿರಿ ಫೈನಲ್ ರೇಟ್.
ಅಣ್ಣ ಎರಡು ಭಾಳ ಆತಿದ್ರೆ ನಂದು ಬೇಡ ನಿಮ್ಮದು ಬೇಡ, ಸಾಡೆ ತೀನ್ಶೆ ಮಾಡಿರಿ.
ಏ ದೋಸ್ತ, ನೀ ಬರಬೇಡ, ನಾ ಮಾಡಂಗಿಲ್ಲ ತಗೋ ಇಡು.
ಹಾಂ. ಏ ಅಣ್ಣ ಹಂಗೆ ಮಾಡಬೇಡ್ರಿ ಚಲೋ. ಅಣ್ಣ.
ಹಾ ಹೇಳಿ.
ಅಣ್ಣ ಕಾಲ್ ಯಾಕೆ ಕಟ್ ಮಾಡಿ ಅಣ್ಣ? ನಮ್ದು ಆಕ್ಟಿವ್ ಗಾಡಿ ಐತಣ್ಣ.
ಎಕ್ಟಿವಾ?
ಹಾ.
ಹಾ.
ಅದು ರೆಡಿ ಮಾಡಿರ್ತಣ್ಣ. ನನ್ನ ದೋಸ್ತ್ ಫೋ ಇಲ್ಲಿ ಮುಗಳ ಬೀರ್ ನಂಬರ್ ಕೊಟ್ಟಿದ್ದಾನ ನಿಮ್ದು.
ಹಾ.
ರೆಡಿ ಮಾಡಿರ್ತಾನ, ಯಾವಾಗ ಬರ್ಲಣ್ಣ?
ನೀ ಯಾರ್ ಗಾಡಿ ಕೆಲಸ ಕರೆಕ್ಟ್ ಗುಜರಾತ್ ನಾ ಗುಜರಾತ್ ಮಾಡ್ತಾನ, ಮಾಡಂಗಿಲ್ಲ ಕೆಲಸ.
ಇಲ್ಲ, ನನ್ನ ಟೂ ವೀಲರ್ ಐತಣ್ಣ. ನೀವು ನೀವು ಯಾವ್ದು ಕೇಳ್ರಿ, ನಮ್ದು ಯಾರ್ದು ಕೇಳೋಣ, ಯಾರ್ದು ಅಂತ ಕೇಳಿಸ್ತಾನ ನಮ್ಗೆ.
ಟೂ ಎಕ್ಟಿವಾ ಮಾಡ್ಕೊಡ್ತಾನಲ್ಲ, ಬರಲ್ಲ.
ಎಲ್ಲಿ ಅದರಣ್ಣ?
ಹಾ, ಅಂಗಡಿ ಕೊಡ್ತಾವ ಐತ್ರಿ.
ಅಂಕ್ಲಿ ಕೊಡ್ದ ಎಲ್ಲಿ ಬರ್ಬೇಕು ಸ್ವಲ್ಪ ಹೇಳ್ರಣ್ಣ, ಈ ಲೊಕೇಶನ್ ಮಾಡಿ.
ಲೊಕೇಶನ್ ನಮ್ದು ಲೊಕೇಶನ್ ಬಿಡಿ ಮ್ಯಾಪ್ದಾಗ.
ಆಗ್ಬೋದಣ್ಣ ಬಿಲ್ ರೀ, ಹೆಸರು ಒಂದ್ ಬರೀ ಐತಿ ನೋಡ್ರಿ.
ನಾ ನೀ ಎಷ್ಟ್ ಮಾಡೋ ನಮ್ಗೆ ಏನ್ ಗೊತ್ತೈತ್ರಿ ಗೊತ್ತೈತ್ರಿ ನೀವ್ ಇಲ್ಲಿ ಬರ್ರಿ, ನಮ್ ಟೈಮ್ ವೇಸ್ಟ್ ಮಾಡ್ಬೇಡ್ರಿ, ನಮ್ದು ಕೆಲ್ಸ ಚಾಲು ಐತ್ರಿ.
ಅಣ್ಣ ಅಣ್ಣ ನಾ ನಾ ಚಿಂಚಲಿಂದ ಬರೋವ್ರಿ, ಒಂದ್ ಎರಡೇ ನಿಮಿಷ ಮಾತಾಡ್ರಿ ಅಣ್ಣ, ಕನ್ಫರ್ಮ್ ಮಾಡ್ಕೊಂಡು ಅಮೌಂಟ್ ತೊಗೊಂಡ್ ಬರ್ಬೇಕ್ರಿ.
ಭಯ ಜಾಸ್ತಿ ಕಮ್ ರತಿಗೆ ಪೈಸೆ ಲೇಕೋ ಆ ಕ್ಯಾ ಪರತ್ ಬಚತ್ ಪೈಸೆ ಲೇತಾಯ.
ಅಣ್ಣ ನಂಗೆ ಕೈ ಹಿಂದಿ ಅಷ್ಟು ಬರಂಗಿಲ್ರಿ ಅಣ್ಣ.
ನೀ ರೊಕ್ಕ ಎಷ್ಟ್ ತಗೊಂಡ್ ಬರಲ್ಲ, ನೀ ಎಷ್ಟ್ ನಮ್ದು ಎಷ್ಟ್ ಬಿಲ್ ಐತಿ ಅಷ್ಟು ತಗೋತಾನ, ನಿಮ್ ಬಾಕಿ ಬಿಡ್ತಾನ ಎಲ್ಲ ತಗೋ ನಿಮ್ ಬಿಲ್ಲ ನಾ ಒಂದ್ ಸಾವಿರ ರೂಪಾಯಿ ತಗೊಂಡ್ ಬಾ.
ಏ ಒಂದ್ ಸಾ ಅಣ್ಣ ರೆಡಿ ಒಂದ್ ಸಾವಿರ ರೂಪಾಯಿ ಅಣ್ಣ ಆಯ್ತು.
ಒಂದ್ ಸಾ ಶಂಬರ್ ರೂಪಾಯಿ ಶಂಬರ್ ರೂಪಾಯಿ ತಗೋತ್ಯಾನ್, ದೀಡ್ಶೆ ರೂಪಾಯಿ ದೀಡ್ಶೆ ರೂಪಾಯಿ ತಗೋತ್ಯಾನ್.
ಗಾಡಿ ಅಣ್ಣ ಪೂರ್ತಿ ವೈಟ್ ಕಲರ್ ಐತಣ್ಣ, ಪೂರ್ಣ ಮಾಡೋದೈತಣ್ಣ ಗಾಡಿ ಅದು.
ಪೂರ್ಣ ಯಾರ್ ಮಾಡಿದ್ರಿ ಪೂರ್ಣ ರೀ?
ಹಾ. ಒಂದಣ್ಣ ಮುಂದೊಂದ್ ಡೈಲಾಗ್ ಅಂದ್ರ ನಾ ಇದು ಅದನ್ನ ವಿಡಿಯೋ ಮಾಡ್ತನ. ಹಲೋ ಅಣ್ಣ.
ನೀವ್ ಒಂದ್ ಕೆಲಸ ಮಾಡ್ರಿ ನೀ.
ಹಾ.
ನಮ್ಮ ದೋ ದೋ ಹೊಲಗಮ್ಮದಾಗ ಹೊಲಗಮ್ಮ ಇದು ಚಿಕ್ಕರ್ದಾಗ ಬಾರಿ ಗೊತ್ತೈತಿ ನಿಮ್ಗ?
ಹಾ ಅಣ್ಣ.
ನಮ್ದ ಅಂಗಡಿ ಅದ, ಅಲ್ಲೇ ಬಾನಿ.
ಹುಲಿಗಮ್ಮ ಅಣ್ಣ.
ಹಾ, ಹೊಲಗಮ್ಮ.
ನನ್ ದೋಸ್ತ್ ಹೇಳಿದ ನೀವು ಚಲೋ. ಅವ್ನ್ ನನ್ ದೋಸ್ತ್ ಬೀರ್ ನಿಮ್ಗೆ ಗೊತ್ತಿಲ್ರಿ, ಅವ ಅವ ನಂಬರ್ ಕೊಟ್ಟಿದಾರಿ.
ಏ ವಾಪಸ್.